ಪ್ರೀತಿಯ ವೀಕ್ಷಕರೇ, ರಾಜ್ಯದಲ್ಲಿ kset ಗೆ ಕಾಲಾಗಿದೆ. ಯಾರ್ಯಾರು ಪದವಿ ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸಬೇಕು ಅಂತ ಇದೀರೋ ಅವ್ರಿಗೆ kset ಈಗ ಕಂಪಲ್ಸರಿ ಇದೆ. ರಾಜ್ಯದ ಈ kset ಅಂದ್ರೆ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಏನು ಪರೀಕ್ಷೆ ಇದೆಯೋ ಇದು ರಾಜ್ಯದ ಅಭ್ಯರ್ಥಿಗಳಿಗೆ ವರದಾನವೇ ಅಂತ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಪ್ರಶ್ನೆ ಪತ್ರಿಕೆ ಕನ್ನಡದಲ್ಲೂ ಕೂಡ ಕೆಲವು ಸಬ್ಜೆಕ್ಟ್ಗಳಲ್ಲಿ ಬರುತ್ತೆ. ರಾಜ್ಯದಲ್ಲಿ ಪದವಿ ಕಾಲೇಜುಗಳಲ್ಲಿ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಬೇಕು ಅಂತಕ್ಕಂಥವ್ರು ಕಾಯ್ತಾ ಕುಳಿತಿರ್ತಾರೆ ಈ ಪರೀಕ್ಷೆಗಾಗಿ. ಅಂತ ಒಂದು ಪರೀಕ್ಷೆ ಬಂದೇ ಬಿಟ್ಟಿದೆ. ಅದರ ವೇಳಾಪಟ್ಟಿ ಏನು ಅಂತಕ್ಕಂಥದ್ದನ್ನ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ನಿಮ್ಗೆ ಹೇಳಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ಪ್ರೀತಿ ವೀಕ್ಷಕರೇ, ಪ್ರತಿ ವರ್ಷ karnataka ಪರೀಕ್ಷಾ ಪ್ರಾಧಿಕಾರ ಈ ಎಕ್ಸಾಮ್ ನ ನಡೆಸ್ತಾ ಬಂದಿದೆ. ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಅಧಿಸೂಚನೆಯನ್ನ ಹೊರಡಿಸಿದೆ. karnataka ಸರ್ಕಾರದ ಆದೇಶ ಸಂಖ್ಯೆ ಹಾಗೂ U G C net bureau ನವದೆಹಲಿಯವರ ಪತ್ರ ಸಂಖ್ಯೆ ಸೋ ಅಂಡ್ ಸೋ ಆರು ಒಂಬತ್ತು ಇಪ್ಪತ್ತ್ ಮೂರ ನಿರ್ದೇಶನದಂತೆ karnataka ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಇಪ್ಪತ್ತೈದು kset ಇಪ್ಪತ್ತೈದನ್ನು ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾನುವಾರ karnataka ಪರೀಕ್ಷಾ ಪ್ರಾಧಿಕಾರದಿಂದ ನಡೆಸಲು ಯೋಜಿಸಲಾಗಿದ್ದು, ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆಯಲಾಗಿದೆ. kset ಇಪ್ಪತ್ತೈದರ ಪರೀಕ್ಷಾ ವೇಳಾಪಟ್ಟಿ ಈ ಕೆಳಗಿನಂತಿದೆ. ಪಾಯಿಂಟ್ ನಂಬರ್ ಒನ್, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಪ್ರಾರಂಭದ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇನ್ನೂ ಆರಂಭ ಆಗಿಲ್ಲ. ಇಪ್ಪತ್ತ ಎಂಟಕ್ಕೆ ನೀವು ರೆಡಿ ಇರಿ, ಅಪ್ಲೈ ಮಾಡಬಹುದು. ಇನ್ನು ಎರಡನೇದಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಆಲ್ಮೋಸ್ಟ್ ಆಲ್ ನಿಮಗೆ ಒಂದು ತಿಂಗಳು ಸಿಗ್ತಾ ಇದೆ. ಇನ್ನು ಮೂರನೇದಾಗಿ ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಏನು lastdate ಆಗುತ್ತೋ ಅದರ ನಂತರದ ದಿನ ನೀವು ಅರ್ಜಿ ಶುಲ್ಕವನ್ನು ಏನಾದ್ರು ಕಟ್ಟಿಲ್ಲ ಅಂದ್ರೆ ಕಟ್ಟಬಹುದು, ಅದಕ್ಕಿಂತ ನೆಕ್ಸ್ಟ್ ಡೇ ಎಕ್ಸ್ಟೆಂಡ್ ಇರೋದಿಲ್ಲ. ಇನ್ನು ನಾಲ್ಕನೇದು ಪ್ರವೇಶ ಪತ್ರ ಅಂದ್ರೆ ಹಾಲ್ ಟಿಕೆಟ್ ಬಿಡುಗಡೆ ದಿನಾಂಕವನ್ನ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತ ಐದು ಎಂಬುದಾಗಿ ಹೇಳ್ತಾ ಇದೆ. ಅಂದ್ರೆ ಎಕ್ಸಾಮ್ಗಿಂತ ಒಂದು ವಾರ ಮುಂಚಿತವಾಗಿ ನಿಮ್ಗೆ ಹಾಲ್ ಟಿಕೆಟ್ ಸಿಗುತ್ತೆ. ಇನ್ನು ಪರೀಕ್ಷಾ ದಿನಾಂಕ ಆಲ್ರೆಡಿ ಹೇಳ್ದಾಗೆ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಎರಡಕ್ಕೆ ಪರೀಕ್ಷಾ ದಿನಾಂಕವನ್ನ ಭಾನುವಾರ ಗುರುತು ಮಾಡಲಾಗಿದೆ. ಇನ್ನು ಉಳಿದಂತೆ ಕೆಲವು ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಬಿಡ್ತೀನಿ. ಪರೀಕ್ಷೆಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋನ ಮಾಡಿ ನಿಮ್ಗೆ ಕೊಡ್ತೀನಿ. ಇನ್ನು ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದ್ರೆ kea website ಇದೆ, H T T P colon slash C E T online dot karnataka dot G O V dot in bar K E A bar ಆ ಒಂದು ವೆಬ್ಸೈಟ್ಗೆ ನೀವು ಹೋಗಿ ಅರ್ಜಿಯನ್ನ ಹಾಕಬೇಕು. ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಬೇಕಾದ್ರೆ ಅಲ್ಲಿಂದ ಡೈರೆಕ್ಟ್ ಆಗಿ ಹೋಗ್ಬೋದು. ಇನ್ನು ಉಳಿದಂತೆ ಅಭ್ಯರ್ಥಿಗಳಿಗೆ ಕೆಲವು ಮಾಹಿತಿಯನ್ನ ಇವರು ಕೊಟ್ಬಿಡ್ತಾರೆ.
kset ಪರೀಕ್ಷೆ ಸುಮಾರು ಮೂವತ್ತ್ ಮೂರು ವಿಷಯಗಳಿಗೆ ನಡೆಸ್ತಾ ಇದ್ದೀವಿ. ಪರೀಕ್ಷಾ ಕೇಂದ್ರಗಳ ಬಗ್ಗೆ ಪುಟ ಸಂಖ್ಯೆ ಏಳು ಮತ್ತು ಎಂಟರಲ್ಲಿ ನೀಡಲಾಗಿದೆ, ನೀವು ಅಲ್ಲಿ ಹೋಗಿ ನೋಡ್ಕೊಳ್ಳಿ ಎಂಬುದಾಗಿ ಹೇಳ್ತಾರೆ. ಈ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳು ರಾಜ್ಯದ ಯಾವುದೇ ವಿಶ್ವವಿದ್ಯಾಲಯ ಅಥವಾ ಪ್ರಥಮ ದರ್ಜೆ ಕಾಲೇಜು ಅಥವಾ ಉನ್ನತ ಶಿಕ್ಷಣ ಸಂಸ್ಥೆಯಲ್ಲಿ ಸರ್ಕಾರಿ ಆಗ್ಬೋದು, ಅನುದಾನಿತ ಆಗ್ಬೋದು ಅಥವಾ ಖಾಸಗಿ ಆಗ್ಬೋದು, ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಳಿಗೆ ನೇಮಕಗೊಳ್ಳಲು ಅರ್ಹರಾಗಿರುತ್ತಾರೆ ಹಾಗೂ ಆಯಾ ಸಂಸ್ಥೆಗಳ ನಿಯಮ ಮತ್ತು ಕಾಯ್ದೆಗಳಿಗೆ ಒಳಪಟ್ಟಿರುತ್ತಾರೆ ಎಂಬುದಾಗಿ ಹೇಳ್ತಾರೆ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಇದು ರಾಜ್ಯದ ಯಾವುದೇ degree college or P G college ಅಥವಾ ಯೂನಿವರ್ಸಿಟಿಗಳಲ್ಲಿ ಕೆಲಸವನ್ನ ನೀವು ಮಾಡಬಹುದು. ಇನ್ನು ವಿಕಲಚೇತನ, ಪರ್ಸನ್ ವಿತ್ ಡಿಸಬಿಲಿಟಿ, ತೃತೀಯ ಲಿಂಗಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರೆ ಹಿಂದುಳಿದ ವರ್ಗದ ಪ್ರವರ್ಗ ಒಂದು, ಎರಡು ಎ, ಎರಡು ಬಿ, ಮೂರು ಎ ಮತ್ತು ಮೂರು ಬಿ ಅಭ್ಯರ್ಥಿಗಳು karnataka ಸರ್ಕಾರದ ಹಿಂದುಳಿದ ವರ್ಗದವರ ಪಟ್ಟಿಯಲ್ಲಿರುವಂತೆ ಇರಬೇಕು ಎಂಬುದಾಗಿ ಹೇಳ್ತಾರೆ. ಏನಾದ್ರೂ ನೀವು ಆ ರಿಸರ್ವೇಶನ್ಗೆ ಏನಾದ್ರು ಹಾಕ್ತಾ ಇದ್ರೆ ಏನೋ ಒಂದು ಸರ್ಕಾರದ ಪಟ್ಟಿ ಇದೆಯೋ ಆ ರೀತಿಯಲ್ಲೇ ನೀವು ರಿಸರ್ವೇಶನ್ ನ ಇಟ್ಕೊಂಡು ಅಪ್ಲೈ ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಇನ್ನು ಅರ್ಹತೆಗಳನ್ನ ಹೇಳ್ಬಿಡ್ತಾರೆ. ಅಭ್ಯರ್ಥಿ ಯು ಜಿ ಸಿ ಇಂದ ಮಾನ್ಯತೆ ಪಡೆದಿರುವ ವಿಶ್ವವಿದ್ಯಾಲಯ ಅಥವಾ ಉನ್ನತ ಶಿಕ್ಷಣ ಸಂಸ್ಥೆಯಿಂದ ಸ್ನಾತಕೋತ್ತರ ಪದವಿ ಅಥವಾ ಸಮಾನವಾದ ಪರೀಕ್ಷೆಗಳಲ್ಲಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಶೇಕಡ ಐವತ್ತೈದು ಪರ್ಸೆಂಟ್ ಅಂಕಗಳನ್ನು ಹೊಂದಿರಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಹಿಂದುಳಿದ ವರ್ಗದವರು ಮತ್ತು ವಿಶೇಷ ಚೇತನರು, ತೃತೀಯ ಲಿಂಗಿಗಳು ಇವರು ಶೇಕಡ ಐವತ್ತು ಪರ್ಸೆಂಟ್ ಅಂಕಗಳನ್ನ ಪಡೆದಿರಬೇಕು ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಯಾರ್ಯಾರು ಕ್ಯಾಟಗರಿಲಿ ಅಪ್ಲೈ ಮಾಡ್ತಾರೋ ಅವ್ರಿಗೆ ಫಿಫ್ಟಿ ಪರ್ಸೆಂಟು, ಯಾರು ಕ್ಯಾಟಗರಿ ಅಪ್ಲೈ ಮಾಡ್ದೇನೆ ಸಾಮಾನ್ಯ ವರ್ಗದಲ್ಲಿ ಬರ್ತಾರೋ ಅವರು ಫಿಫ್ಟಿ ಫೈವ್ ಪರ್ಸೆಂಟ್ ಇರಬೇಕು ನೀವು ಈ ಪರೀಕ್ಷೆಗೆ ಅಪ್ಲೈ ಮಾಡಲು. ಇನ್ನು ಪಾಯಿಂಟ್ ಎರಡನೇ, ಸ್ನಾತಕೋತ್ತರ ಪದವಿ ಪಡೆದವರು ಅಥವಾ ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರಥಮ ಮತ್ತು ದ್ವಿತೀಯ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳು kset ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಅರ್ಹರಾಗಿರುತ್ತಾರೆ. ಆದರೆ ಪ್ರಸ್ತುತ ವ್ಯಾಸಂಗ ಮಾಡುತ್ತಿರುವ ಅಭ್ಯರ್ಥಿಗಳಿಗೆ ಪರೀಕ್ಷೆ ತೆಗೆದುಕೊಳ್ಳಲು ತಾತ್ಕಾಲಿಕವಾಗಿ ಮಾತ್ರ ಪ್ರವೇಶ ನೀಡಲಾಗುವುದು. ಅವರು ಸ್ನಾತಕೋತ್ತರ ಪದವಿ ಅಥವಾ ಸಮಾನವಾದ ಪರೀಕ್ಷೆಯನ್ನು ಸಾಮಾನ್ಯ ವರ್ಗದವರು ಶೇಕಡ ಐವತ್ತೈದರಷ್ಟು ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ ಮತ್ತು ಮೂರು ಬಿ ವಿಕಲಚೇತನರು, ತೃತೀಯ ಲಿಂಗಿಗಳು ಶೇಕಡ ಐವತ್ತರಷ್ಟು ಅಂಕ ಪಡೆದು ಅರ್ಹತೆ ಹೊಂದಿ kset ಪರೀಕ್ಷೆಯ ಫಲಿತಾಂಶ ಪ್ರಕಟಿಸಿದ ದಿನಾಂಕದಿಂದ ಎರಡು ವರ್ಷದೊಳಗಾಗಿ ಅವರ ಸ್ನಾತಕೋತ್ತರ ಪದವಿಯ ಅಂಕಪಟ್ಟಿಗಳನ್ನು ಸಲ್ಲಿಸಿದರೆ ಮಾತ್ರ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪ್ರಮಾಣ ಪತ್ರ ಪಡೆಯಬಹುದು. ಇಲ್ಲವಾದಲ್ಲಿ ಅಂತಹವರ ಅರ್ಹತೆಯನ್ನು ರದ್ದುಪಡಿಸಲಾಗುವುದು. ಈಗ ಯಾರು ಪಿ ಜಿ ಮಾಡ್ತಿದಾರೋ ಅವರು ಪ್ರಥಮ ವರ್ಷ ಅಥವಾ ದ್ವಿತೀಯ ವರ್ಷದಲ್ಲಿ ಯಾರು ಮಾಡ್ತಿದಾರೋ ಅವರಿಗೆ ಅವಕಾಶವನ್ನ ನಾವು ಕೊಡ್ತೀವಿ ಪರೀಕ್ಷೆ ಬರೀಲಿಕ್ಕೆ.
ಅವರು ಮುಂದೆ ಜನರಲ್ ಕ್ಯಾಟಗರಿಯವರು ಐವತ್ತೈದು ಪರ್ಸೆಂಟು, ಕ್ಯಾಟಗರಿಯವರು ಐವತ್ತು ಪರ್ಸೆಂಟು ಅಂಕಗಳನ್ನ ತೆಗೆದುಕೊಂಡು, ಅದು ಎಷ್ಟು ವರ್ಷದೊಳಗಾಗಿ? ಎರಡು ವರ್ಷದ ಒಳಗಾಗಿ. ನೀವು ಪರೀಕ್ಷೆ ಪಾಸ್ ಮಾಡಿಯೂ ಕೂಡ ಎರಡು ವರ್ಷದ ಒಳಗಾಗಿ ನೀವು ಅಂಕಪಟ್ಟಿಯನ್ನ ಸಲ್ಲಿಸಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಈಗ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದರೂ ಕೂಡ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನ ನೀಡಲಾಗುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಇನ್ನು ಮೂರನೇದಾಗಿ, ಸ್ನಾತಕೋತ್ತರ ಪದವಿಯಲ್ಲಿ ಅಧ್ಯಯನ ಮಾಡಿದ ವಿಷಯದಲ್ಲಿಯೇ ಅಭ್ಯರ್ಥಿಗಳು kset ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕು. ಪ್ರಸ್ತುತ kset ಇಪ್ಪತ್ತೈದರ ಅಧಿಸೂಚನೆಯಲ್ಲಿ ಇಲ್ಲದಿರುವ ವಿಷಯಗಳಿಗೆ ಅಭ್ಯರ್ಥಿಗಳು ವರ್ಷದಲ್ಲಿ ಎರಡು ಬಾರಿ ನಡೆಯುವ U G C N E T ಅಥವಾ U G C C S I R N E T ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದು. ನಾವಿಲ್ಲಿ ಒಂದಷ್ಟು ಸಬ್ಜೆಕ್ಟ್ಗಳನ್ನ, ಮೂವತ್ಮೂರು ಸಬ್ಜೆಕ್ಟ್ಗಳಂತ ಹೇಳಿದ್ದಾರೆ, ಅವುಗಳಿಗೆ ಪರೀಕ್ಷೆಯನ್ನು ಕೊಡ್ತಾ ಇದ್ದೀವಿ. ಒಂದ್ ವೇಳೆ ಆ ಸಬ್ಜೆಕ್ಟ್ ಇಲ್ಲ ಅಂತ ಹೇಳಿದ್ರೆ ನೀವು ಕೇಂದ್ರ ನಡೆಸ್ತಕ್ಕಂಥ ಯು ಜಿ ಸಿ ಪರೀಕ್ಷೆಯಲ್ಲಿ ಅವುಗಳನ್ನ ತೆಗೆದುಕೊಳ್ಬಹುದು ಎಂಬುದಾಗಿ ಹೇಳ್ತಾರೆ. ಇನ್ನು ನಾಲ್ಕನೇದಾಗಿ, ಸಾವಿರದ ಒಂಬೈನೂರ ತೊಂಬತ್ತೊಂದರ ಸೆಪ್ಟೆಂಬರ್ ಹತ್ತೊಂಬತ್ತರೊಳಗೆ ಸ್ನಾತಕೋತ್ತರ ಪರೀಕ್ಷೆಯನ್ನು ಪೂರ್ಣಗೊಳಿಸಿ ಫಲಿತಾಂಶ ಘೋಷಣೆಯ ದಿನಾಂಕವನ್ನು ಲೆಕ್ಕಿಸದೆ ಹಾಗೂ ಪಿ ಎಚ್ ಡಿ ಪದವಿ ಪಡೆದವರು kset ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಒಟ್ಟು ಅಂಕಗಳಲ್ಲಿ ಐದು ಪರ್ಸೆಂಟ್ ವಿನಾಯಿತಿ ಇರುತ್ತದೆ. ಐವತ್ತೈದರ ಬದಲಾಗಿ ಐವತ್ತು ಇರುತ್ತದೆ. ಒಂದು ವೇಳೆ ಅಭ್ಯರ್ಥಿಗಳು ಸಾವಿರದ ಒಂಬೈನೂರ ತೊಂಬತ್ತೊಂದರ ಸೆಪ್ಟೆಂಬರ್ ಹತ್ತೊಂಬತ್ತರ ಒಳಗೆ ಸ್ನಾತಕೋತ್ತರ ಪರೀಕ್ಷೆಯನ್ನು ಬರೆದು ಪೂರ್ಣಗೊಳಿಸಿ ಹಾಗೂ ಪಿ ಎಚ್ ಡಿ ಮಾಡಿದ್ರೆ kset ಪರೀಕ್ಷೆ ಬರೀಬೇಕು ಅಂತಿದ್ರೆ ಅವ್ರಿಗೆ ಅವರ ಅಂಕಗಳಲ್ಲಿ ಐದು ಪರ್ಸೆಂಟ್ ವಿನಾಯಿತಿಯನ್ನ ನೀಡಲಾಗ್ತದೆ. ಲೈಕ್ ಐವತ್ತೈದು ಪರ್ಸೆಂಟ್ ಇದ್ರೆ ಐವತ್ತು ಪರ್ಸೆಂಟು, ಐವತ್ತು ಪರ್ಸೆಂಟ್ ಇದ್ರೆ ನಲವತ್ತೈದು ಪರ್ಸೆಂಟು ಆ ರೀತಿನಲ್ಲಿ ನೀಡಲಾಗುತ್ತದೆ ಎಂಬುದಾಗಿ ಹೇಳ್ತಾರೆ. ಇನ್ನು ಐದನೇದಾಗಿ, ಯಾರಾದ್ರೂ ಮೀಸಲಾತಿಯನ್ನೇನಾದ್ರೂ ನೀವು ತಗೋಬೇಕು ಅಂತಿದ್ರೆ ಅವರು ಕಡ್ಡಾಯವಾಗಿ ಸಕ್ಷಮ ಪ್ರಾಧಿಕಾರದಿಂದ ನೀಡುವ ಪ್ರಮಾಣ ಪತ್ರಗಳನ್ನ ಸಲ್ಲಿಸಬೇಕು. ಮತ್ತೆ ಕಡ್ಡಾಯವಾಗಿ ರೆವಿನ್ಯೂ ಪತ್ರದಲ್ಲಿರ್ತಕ್ಕಂಥ ಆರ್ ಡಿ ಸಂಖ್ಯೆಗಳನ್ನ ನಮೂದಿಸಬೇಕು ಎಂಬುದಾಗಿ ಹೇಳ್ತಾರೆ. ಇನ್ನು ಆರನೇದಾಗಿ, ಹೊರ ರಾಜ್ಯದ ಯಾವುದೇ ಅಭ್ಯರ್ಥಿಗಳಿಗೆ ಈ ರಿಸರ್ವೇಶನ್ ಅಂತಕ್ಕಂಥದ್ದನ್ನು ಕೊಡೋದಿಲ್ಲ, ಅವರು ಕನಿಷ್ಠ ಐವತ್ತೈದು ಪರ್ಸೆಂಟ್ ಇರಲೇಬೇಕು ಎಂಬುದಾಗಿ ಹೇಳಿದ್ದಾರೆ. ಇನ್ನು ಏಳನೇದಾಗಿ, ಅಭ್ಯರ್ಥಿಗಳು ಮುಖ್ಯವಾಗಿ ಗಮನಿಸಬೇಕಾದ ಅಂಶವೆಂದರೆ ಅವರ ಅಭ್ಯರ್ಥಿತನವು ತಾತ್ಕಾಲಿಕವೆಂದು ಭಾವಿಸಿಕೊಳ್ಳತಕ್ಕದ್ದು. ಪ್ರವೇಶಾತಿ ಪಡೆದ ಕಾರಣಕ್ಕೆ karnataka ಪರೀಕ್ಷಾ ಪ್ರಾಧಿಕಾರವು ಅವರನ್ನು ಅರ್ಹ ಅಭ್ಯರ್ಥಿಯಾಗಿ ಪರಿಗಣಿಸದೆ ಎಂದು ತಿಳಿಯಬಾರದು. ಅಭ್ಯರ್ಥಿಗಳ ಅರ್ಹತಾ ನಿಬಂಧನೆಗಳ ಪರಿಶೀಲಿಸಿದ ನಂತರ ಅವರ ಅಭ್ಯರ್ಥಿತನವನ್ನು ಪರಿಗಣಿಸಲಾಗುವುದು. ಇನ್ನು ಬಹಳ ಮುಖ್ಯವಾಗಿ ಹೇಳ್ತಾ ಇದ್ದಾರೆ, ಈಗಾಗಲೇ kset ಅಭ್ಯರ್ಥಿಯಾಗಿ ಏನಾದ್ರೂ ಎಲಿಜಿಬಿಲಿಟಿ ಪಡ್ಕೊಂಡಿದ್ರೆ ಅದೇ ಸಬ್ಜೆಕ್ಟ್ ಅಲ್ಲಿ ಮತ್ತೊಮ್ಮೆ ನೀವು ಅರ್ಜಿಯನ್ನ ಹಾಕುವಂತಿಲ್ಲ. ಒಂದ್ ವೇಳೆ ನೀವು ಹಾಕಿ ಅದೇನಾದ್ರೂ ಇಲಾಖೆಯ ಗಮನಕ್ಕೆ ಬಂದ್ರೆ ನಿಮ್ಮ ಈ ಅರ್ಜಿಯನ್ನ ರದ್ದುಪಡಿಸಲಾಗುತ್ತೆ, ಜೊತೆಗೆ ಅಭ್ಯರ್ಥಿತನವನ್ನು ಕೂಡ ರದ್ದುಪಡಿಸಲಾಗುತ್ತೆ. ಹಿಂದೆ ಪಡೆದಿರ್ತಕ್ಕಂಥ kset ಅರ್ಹತೆಯನ್ನು ಕೂಡ ಡಿ notification ಮೂಲಕ ಹಿಂಪಡೆಯಲಾಗುತ್ತದೆ ಎಂಬುದಾಗಿ ಹೇಳ್ತಾರೆ. ಒಂದು ವೇಳೆ ನೀವೇನಾದರೂ ಭಾರತೀಯ ವಿಶ್ವವಿದ್ಯಾಲಯ ಅಥವಾ ಸಂಸ್ಥೆ ನೀಡತಕ್ಕಂಥ ಅಥವಾ ವಿದೇಶಿ ವಿಶ್ವವಿದ್ಯಾಲಯ ಅಥವಾ ಸಂಸ್ಥೆ ನೀಡುವ ವಿದೇಶಿ ಪದವಿ ಮತ್ತು ಡಿಪ್ಲೊಮಾ ಪ್ರಮಾಣ ಪತ್ರಗಳಿದ್ದಂಥ ಸಂದರ್ಭದಲ್ಲಿ ನೀವು ಅವು ಭಾರತೀಯ ವಿಶ್ವವಿದ್ಯಾಲಯಕ್ಕೆ ಸಮಾನವೆಂದು ನೀವು ಅಸೋಸಿಯೇಷನ್ ಆಫ್ ಇಂಡಿಯನ್ ಯೂನಿವರ್ಸಿಟಿಯಲ್ಲಿ ಇದನ್ನ ಖಚಿತಪಡಿಸಿಕೊಳ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಭಾರತೀಯ ವಿಶ್ವವಿದ್ಯಾಲಯಗಳಲ್ಲಿ ನೀವು ಡಿಪ್ಲೊಮಾ ಪಡೆದಿದ್ರೆ, ಎರಡು ವರ್ಷದ ಡಿಪ್ಲೊಮಾಗಳನ್ನ ಏನಾದ್ರು ನೀವು ಪಡೆದಿದ್ರೆ ಅದು ಸಮಾನ ಅಂತ ಹೇಳಿ ಈ ಒಂದು ಎ ಐ ಯು ನಲ್ಲಿ ಖಚಿತಪಡಿಸಿಕೊಳ್ಬೇಕು. ವಿದೇಶದಲ್ಲಿ ಪದವಿ ಅಥವಾ ಡಿಪ್ಲೊಮಾ ಪಡೆದಿದ್ರೆ ಅದೇ ರೀತಿಯಲ್ಲಿ ಎ ಐ ಯು ನಲ್ಲಿ ನೀವು ಇದು ಸಮಾನ, ಇಂಡಿಯನ್ ಯೂನಿವರ್ಸಿಟಿಗಳು ಕೊಡ್ತಕ್ಕಂತ ಪಿ ಜಿ ಡಿಗ್ರಿಗಳಿಗೆ ಸಮಾನ ಎಂಬುದಾಗಿ ನೀವು ಅಲ್ಲಿ ಖಚಿತಪಡಿಸಿಕೊಳ್ಬೇಕು. ಅದೊಂದು ಲೆಟರ್ನು ಕೂಡ ನೀವು ತಗೊಂಡಿರ್ಬೇಕು ಎಂಬುದಾಗಿ ಹೇಳ್ತಾರೆ. ಇನ್ನು ವಯೋಮಿತಿಯನ್ನು ಹೇಳ್ಬಿಡ್ತಾರೆ. Karnataka ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಇಪ್ಪತ್ತೈದು ತೆಗೆದುಕೊಳ್ಳಲು ಗರಿಷ್ಠ ವಯೋಮಿತಿ ಇರುವುದಿಲ್ಲ, ನೀವು ಎಷ್ಟು ಬಾರಿ ಆದ್ರೂ ತಗೋಬಹುದು ಎಂಬುದಾಗಿ ಹೇಳ್ತಾರೆ. ಇನ್ನು ವಿನಾಯಿತಿಯನ್ನ ಹೇಳ್ಬಿಡ್ತಾರೆ. Karnataka ರಾಜ್ಯದಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ವಿಶ್ವವಿದ್ಯಾಲಯ ಅಥವಾ ಪ್ರಥಮ ದರ್ಜೆ ಕಾಲೇಜುಗಳು ಅಥವಾ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಸರ್ಕಾರಿ ಅಥವಾ ಅನುದಾನಿತ ಅಥವಾ ಖಾಸಗಿ ನೇಮಕವಾಗಬೇಕಾದರೆ ಅಭ್ಯರ್ಥಿಗಳು ಕಡ್ಡಾಯವಾಗಿ kset ಅಥವಾ ಎನ್ಇಟಿ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದಿರಬೇಕೆಂಬ ನಿಯಮವಿದೆ. ಕ್ಲಿಯರ್ ಆಗಿದೆ. ಇನ್ನು ಅದರಲ್ಲಿ ಒಂದನೇದು, ಯು ಜಿ ಸಿ ಕಾಲಕಾಲಕ್ಕೆ ಹೊರಡಿಸಿರುವ ನಿಬಂಧನೆಗಳು, ಯು ಜಿ ಸಿ ಮಾರ್ಗಸೂಚಿಗಳು ಅಥವಾ ಅಧಿನಿಯಮಗಳ ಅನ್ವಯ kset ಅರ್ಹತೆ ಪರೀಕ್ಷೆಯಿಂದ ವಿನಾಯಿತಿ ನೀಡಲಾಗುವುದು. ಇನ್ನು ಯು ಜಿ ಸಿ ಏನಾದರೂ ಕಾಲಕಾಲಕ್ಕೆ ಹೊರಡಿಸಿರ್ತಕ್ಕಂಥ ಕೆಲವು ನಿಬಂಧನೆಗಳು, ಅಧಿಸೂಚನೆಗಳು, ಮಾರ್ಗಸೂಚಿಗಳ ಅನ್ವಯ ಪರೀಕ್ಷೆಯಿಂದ ವಿನಾಯಿತಿಯನ್ನ ನಾವು ನೀಡ್ತೀವಿ. ಈಗ ನೀವು ಏನಾದ್ರೂ ಯು ಜಿ ಸಿ ನೆಟ್ ಮಾಡಿದ್ರೆ kset ಪಡೆಯುವಂತ ಏನೋ ಅವಶ್ಯಕತೆ ಇಲ್ಲ, ವಿನಾಯಿತಿ ಇದೆ. ಇನ್ನು ಬಿ ಅಭ್ಯರ್ಥಿಯು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತಕ್ಕಿಂತ ಮುಂಚಿತವಾಗಿ U G C NET, C S I R NET, J R F ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿದ್ದಲ್ಲಿ ಅಂಥವರಿಗೆ kset ಪರೀಕ್ಷೆಯಿಂದ ವಿನಾಯಿತಿ ನೀಡಲಾಗಿದೆ. ಇನ್ನು ಸಿ kset ಅಭ್ಯರ್ಥಿಗಳಿಗೆ ಒಂದನೇ ಜೂನ್ ಎರಡ್ ಸಾವಿರದ ಎರಡಕ್ಕಿಂತ ಮೊದಲೇ ನಡೆಸಲಾದ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿದ್ದ ಅಭ್ಯರ್ಥಿಗಳಿಗೂ kset ಪರೀಕ್ಷೆಯಿಂದ ವಿನಾಯಿತಿ ನೀಡಲಾಗಿರುತ್ತದೆ. ಅಂತಹ ಅಭ್ಯರ್ಥಿಗಳು ಭಾರತದಲ್ಲಿ ಎಲ್ಲಿಯಾದರೂ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಅರ್ಹರಾಗುತ್ತಾರೆ. ಆದರೆ ಜೂನ್ ಒಂದು ಎರಡ್ ಸಾವಿರದ ಎರಡರ ನಂತರದಲ್ಲಿ kset ಅರ್ಹರಾದ ಅಭ್ಯರ್ಥಿಗಳು ಆಯಾ ರಾಜ್ಯಗಳ ವಿಶ್ವವಿದ್ಯಾಲಯ ಅಥವಾ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಮಾತ್ರ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಅರ್ಹರಾಗಿರುತ್ತಾರೆ. ಕ್ಲಿಯರ್ ಆಗಿ ತಿಳ್ಕೊಳ್ಳಿ. kset ಅಭ್ಯರ್ಥಿಗಳು ಒಂದನೇ ಜೂನ್ ಎರಡ್ ಸಾವಿರದ ಎರಡಕ್ಕಿಂತ ಮೊದಲೇ ಏನಾದರೂ ಎಲಿಜಿಬಲ್ ಪಡ್ಕೊಂಡಿದ್ರೆ ಅವರು ಭಾರತದ ಯಾವುದೇ ವಿಶ್ವವಿದ್ಯಾಲಯಗಳಲ್ಲಿ ಅಧ್ಯಾಪಕರಾಗಿ ಕೆಲಸವನ್ನ ಮಾಡಲಿಕ್ಕೆ ಅರ್ಹತೆ ಇದೆ. ಒಂದು ವೇಳೆ ಜೂನ್ ಒಂದು ಎರಡ್ ಸಾವಿರದ ಎರಡರ ನಂತರದಲ್ಲಿ kset ಅರ್ಹತೆ ಹೊಂದಿದ್ರೆ ಅವರು ಓನ್ಲಿ ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ಮಾತ್ರ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಲು ಅರ್ಹತೆ ಪಡೆದುಕೊಳ್ತಾರೆ ಎಂಬುದಾಗಿ ಹೇಳ್ತಾರೆ. ಇನ್ನು ಪರೀಕ್ಷಾ ಶುಲ್ಕ ಪಾವತಿಸುವ ವಿಧಾನವನ್ನು ಹೇಳ್ಬಿಡ್ತಾರೆ. ಪರೀಕ್ಷಾ ಶುಲ್ಕ ಸಾಮಾನ್ಯ ವರ್ಗ, ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಹಾಗೂ ಇತರೆ ರಾಜ್ಯದ ಅಭ್ಯರ್ಥಿಗಳಿಗೆ ಸಾವಿರ ರೂಪಾಯಿ ಇರುತ್ತೆ. ಪ್ರವರ್ಗ ಒಂದು ಎಸ್ ಸಿ, ಎಸ್ ಟಿ.
ಪರ್ಸನ್ ವಿತ್ ಡಿಸಬಿಲಿಟಿ ಮತ್ತು ತೃತೀಯ ಲಿಂಗಿ ಅಭ್ಯರ್ಥಿಗಳಿಗೆ ಏಳುನೂರು ರೂಪಾಯಿ ಇರುತ್ತದೆ. ಶುಲ್ಕವನ್ನ ಆನ್ಲೈನ್ ಮೂಲಕ ನೀವು ಪಾವತಿಯನ್ನು ಮಾಡಬೇಕು. ನೀವು ಬೇರೆ ಯಾವುದೇ ವಿಧಾನದಲ್ಲಿ ಏನಾದ್ರೂ ಶುಲ್ಕ ಪಾವತಿ ಮಾಡಿದ್ರೆ ಅದನ್ನ ಒಪ್ಪುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಹಿಂದಿರುಗಿಸಲಾಗುವುದಿಲ್ಲ ಅಂತಕ್ಕಂಥದ್ದು ಕೂಡ ಹೇಳ್ತಾರೆ. ಪ್ರೀತಿ ವೀಕ್ಷಕರೇ, ಇದಿಷ್ಟು ಏನು examination ನಡೆಸಲಿಕ್ಕೆ ಟೈಮ್ ಟೇಬಲ್ ಇದೆಯೋ ಆ ವಿಚಾರವನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಇನ್ನು examination ಬಗ್ಗೆ ಮತ್ತೊಂದು ವಿಡಿಯೋನ ಮಾಡಿ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಜೊತೆಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂತ ಈ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು notification ಮೂಲಕ ನಿಮಗ್ ಬಂದು ತಲುಪ್ತವೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ಎಷ್ಟೋ ಅಭ್ಯರ್ಥಿಗಳಿಗೆ ಈ ಮಾಹಿತಿ ಗೊತ್ತಿರಲ್ಲ, ದಯಮಾಡಿ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.